ಗೀತಾ ಮಹಾತ್ಮೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿಃ ಧೀರಸ್ತತ್ರ ನ ಮುಹ್ಯತಿ. ಭಗವದ್ಗೀತೆಯ ಅಧ್ಯಾಯ 2ರ 13ನೇ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಬಾಲ್ಯ, ಯೌವನ, ವೃದ್ಧಾಪ್ಯದ ಬಗ್ಗೆ ವಿವರಿಸುತ್ತಾ, ಜೀವಾತ್ಮನಿರುವ ಈ ದೇಹದಲ್ಲಿ ಬಾಲ್ಯ, ಕೌಮಾರ್ಯ, ಯೌವನ ಹಾಗೆಯೇ ಮುದಿತನ ಪ್ರಾಪ್ತವಾಗುವಂತೆಯೇ ಬೇರೆ ಶರೀರದ ಪ್ರಾಪ್ತಿಯೂ ಆಗುವುದು. ಆ ವಿಷಯದಲ್ಲಿ ಜ್ಞಾನಿ ಅಥವಾ ಧೀರನು ಮೋಹಿತನಾಗುವುದಿಲ್ಲ ಎನ್ನುತ್ತಾನೆ. ಬಾಲ್ಯಾವಸ್ಥೆ, ಕೌಮಾರ್ಯ, ಯೌವನ, ವೃದ್ಧಾಪ್ಯ ಇವು ಸ್ಥೂಲ ಶರೀರದಲ್ಲಿ ಉಂಟಾಗುವಂತೆ ಜೀವ ಚೈತನ್ಯವು ಜಡಕ್ಕೆ ತೆರಳಿ ಮತ್ತೆ ಪುನಃ ಚೈತನ್ಯದ ರೂಪದಲ್ಲಿ ಮರಳಿ ಬಂದ ನಂತರ ಇದೇ ಅವಸ್ಥೆಯನ್ನು ಮರಳಿ ಪಡೆಯುತ್ತದೆ. ಶರೀರ ಯಾವಾಗಲೂ ಒಂದೇ ಅವಸ್ಥೆಯಲ್ಲಿ ಇರುವುದಿಲ್ಲ, ಅದರಲ್ಲಿ ನಿರಂತರ ಪರಿವರ್ತನೆ ಆಗುತ್ತಿರುತ್ತದೆ. ಶರೀರದಲ್ಲಿ ಆಗುವ ಬದಲಾವಣೆಯು ಶಾರೀರಿ ಅಥವಾ ಆತ್ಮನಲ್ಲಿ ಆಗುವುದಿಲ್ಲ. ಸ್ಥೂಲ ಶರೀರದಲ್ಲಿ ಪರಿವರ್ತನೆಯಾದಾಗ ಯಾರು ಹೇಗೆ ಶೋಕಿಸುವುದಿಲ್ಲವೋ ಹಾಗೆಯೇ ಆತ್ಮನು ಶರೀರವನ್ನು ಬದಲಾಯಿಸುವಾಗಲೂ ಶೋಕಿಸಬಾರದು. ಸ್ಥೂಲ ಶರೀರ ಇರುವಾಗ ನಾಲ್ಕು ಅವಸ್ಥೆಗಳು ಉಂಟಾಗುವಂತೆ ಸೂಕ್ಷ್ಮ ಶರೀರ ಅಂದರೆ ಆತ್ಮರೂಪದಲ್ಲಿರುವಾಗ ದೇಹಾಂತರ ಪ್ರಾಪ್ತಿಯಾಗುತ್ತದೆ. ಅಂದರೆ ಸತ್ತ ನಂತರ ಬೇರೆ ಶರೀರ ಧಾರಣೆ ಮಾಡುವುದು ಸೂಕ್ಷ್ಮ ಶರೀರದ ಅವಸ್ಥೆಯಾಗಿದೆ. ಸ್ಥೂಲ ಶರೀರದ ಜ್ಞಾನವು ಅದರ ಅವಸ್ಥೆಗಳಿಂದ ಗುರುತಿಸುವಂತೆ ಸೂಕ್ಷ್ಮ ಶರೀರದ ಜ್ಞಾನವು ಅವುಗಳ ಅವಸ್ಥೆಗಳಿಂದ ಆಗುತ್ತದೆ. ಸ್ಥೂಲ ಶರೀರದ ಜಾಗೃತ ಸ್ಥಿತಿ, ಸೂಕ್ಷ್ಮ ಶರೀರದ ಸ್ವಪ್ನ ಮತ್ತು ಕಾರಣ ಶರೀರದ ಸುಷುಪ್ತಿಗಳನ್ನು ಅವಸ್ಥೆಗಳೆಂದು ತಿಳಿಯಲಾಗುತ್ತದೆ. ಮರಣ ಹಾಗೂ ಜನನ ಕಾಲದಲ್ಲಿ ಅತಿ ಹೆಚ್ಚು ಆಘಾತ ಬೀಳುತ್ತದೆ. ಇದರಿಂದಾಗಿ ಹಿಂದಿನ ಜನ್ಮದ ಯಾವುದೇ ನೆನಪು ಉಳಿಯುವುದಿಲ್ಲ. ಇವುಗಳನ್ನು ವಿವರಿಸುತ್ತಾ ಭಗವಂತನು ಅರ್ಜುನನಿಗೆ ಧೀರ ಮನುಷ್ಯನು ಇಂತಹ ಶರೀರದ ಬಗ್ಗೆ ಮೋಹಿತನಾಗಬಾರದು ಎನ್ನುತ್ತಾನೆ. ಹುಟ್ಟುವುದು ಸಾಯುವುದು ನಮ್ಮ ಧರ್ಮವಲ್ಲ, ಆದರೆ ಸಾರ್ಥಕ ಜೀವನ ನಡೆಸುವುದು ನಮ್ಮ ಧರ್ಮವಾಗಿದೆ. ನಾವು ಅನೇಕ ಬಟ್ಟೆಗಳನ್ನು ಬದಲಾಯಿಸಿದರೂ ನಮ್ಮ ನಡೆಯಲ್ಲಿ ಹೇಗೆ ಬದಲಾವಣೆಯಾಗುವುದಿಲ್ಲವೋ ಜನ್ಮಾಂತರದ ವಿಷಯದಲ್ಲೂ ಹಾಗೆಯೇ ಎನ್ನುವುದು ಈ ಶ್ಲೋಕದ ಸಂದೇಶವಾಗಿದೆ. ಹರಿ ಓಂ.